ನಮ್ಮ ಅಣ್ಣಾಜಿ ಅವ್ರಿಗೆ ಭೇಟಿ ಆಗಿದೀವಿ. ಎಲ್ಲ ಬೆಂಕಿ ಹೆಂಗ
ಬೆಂಕಿ.
ಹೌದು ಕೌಸ್ಗ.
ಗುರು, ಒಂದ್ ಟೈಮಲ್ಲಿ ಅವಳಾಗೆ ಬಂದ್ಲು, ಅವಳಾಗೆ ಹೋದ್ಲು. ಆದ್ರೆ ಹೋಗುವಾಗ ಒಂದೇ ಒಂದು ಮಾತಾಡಿದ್ಲು ಮಗ.
ಏನಂದ್ಲ ಮಗ?
ಓನಲ್ಲ ನೀನಲ್ಲ KARIMANI ಮಾಲೀಕ ನೀನಲ್ಲ, KARIMANI ಮಾಲೀಕ ನೀನಲ್ಲ.
ನೀನಲ್ಲ KARIMANI ಮಾಲೀಕ ನೀನಲ್ಲ. ಹೌದಾ ಹುಲಿ?
Thank you brother, ಮತ್ತೆ ಡೈಲಾಗ್ ನೆನಪಿದ್ದಕ್ಕೆ thank you so much, love you ಅಣ್ಣ.
ಮತ್ತೆ ಯಾವ್ದಾರು ಹೊಸದ್ ಹೊಡಿತೀರೇನು ಒಂದು?
ಹೊಸದ
ಹಾಂ ಹೌದಾ?
ಪ್ಲಾನ್ ಮಾಡತ್ತೀವಿ.
ಹೌದಾ?
ಜಾತ್ರೆ ಲಾಕ್ ಪ್ಲಾನ್ ಮಾಡ.
ಹ್ಞೂ ಹ್ಞೂ ಹ್ಞೂ.
ಜಾತ್ರೆ ಮಾಡಕ್.
ಜಾತ್ರೆ ಬರ್ತಾರ ನಾಳೆ.
ಹಾಂ, ನಮ್ಗೆ ನೀವು ಹೇಳಿಲ್ಲ ಮತ್ತೆ ಹೇಳಣ 22ನೇ ತಾರೀಕು ಟ್ರಾಕ್ಟರ್ ಕಣ ಅದಾವ, ಇದಾವ, ಎಲ್ಲ ಅದಾವ.
ಇಲ್ಲ, ಜಾತ್ರೆ ಮಾಡಿಸ್ತೀನಿ ನಾಳೆ.
ಸೊ ಎಲ್ಲ ಮಾಡಿ ಹೋಗತ್ತಿರ್ತಂದೆ.
ಶಿವಪುತ್ರ ಅವ್ರು ಇಲ್ಲೇ ರೀ, ನಾಳೆ ಜಾತ್ರೆ ಮಾಡಿಸ್ತೀನಿ ಅಂತಿದ್ದಾರೆ.
ಬರ್ರಿ, ಜಾತ್ರೆ ಮಾಡಿಸ್ಬೇಕು ನಾಳೆ.
ಸಾಕು, so much.
ಕ್ಯಾನ್ಸಲ್ ಐತ್ರಿ? ಯಾಕ್ರಿ
ವಾ ಚೊಂಗೆ ಇದ್ರೆ
ಟ್ರ್ಯಾಕ್ಟರ್ ಕ್ಯಾನ್ಸಲ್ ಐತ್ರಿ.
Tractor cancel.
ಯಾಕ್ರಿ?
ಯಾಕ
ಮತ್ತೆ ಪಾಂಪ್ಲೇಟ್ ಎಲ್ಲ ಇದು ಮಾಡಿದ್ರು
ಸೆಕ್ಯೂರಿಟಿ ಪ್ರಾಬ್ಲಮ್,
ಇದು ಮನ್ ನೋಡಿಲ್ಲ ಏನ್ರಿ? ಇದು ಇದ್ರಾಗ ಬಿಟ್ಟ ನೋಡ್ರಿ.
ಏ ನೋಡ್ಲಿಲ್ರಿ ಪಾಂಪ್ಲೇಟ್.
ಸೆಕ್ಯೂರಿಟಿ ಪ್ರಾಬ್ಲಮ್ ಐತಣ್ಣ.
ಯಾವ ಬಿಟ್ಟಾರ?
ನಮಸ್ಕಾರ ಇಲ್ಲ ನಮ್ಮ ಬೆಂಕಿ ಮಂದಿಗೆ, ನೀವೆಲ್ಲರೂ ಕೂಡ ಬೆಂಕಿ ಇರ್ತ ನಾನು ಕುಂದಿರ್ತೀನಿ ರೀ. ಬೆಂಕಿ ಇರಾಕೆ ಬೇಕ್ರಿ. ಮತ್ತೊಂದು ವಿಡಿಯೋ ನಿಮ್ಮೆಲ್ಲರಿಗೂ ಸುಸ್ವಾಗತ ಸುಸ್ವಾಗತ ಸುಸ್ವಾಗತ. ಇವತ್ತು ನಾವು ನಮ್ಮ ಹೊಲಕ್ಕೆ ಬಂದ್ಬಿಟ್ಟಿವ್ರಿ. ನಮ್ಮ ಜೊತೆ ಅದಾರ ನಮ್ಮ ಕರ್ನಾಟಕದ KARIMANI ಮಾಲೀಕತ್ತ ಫೇಮಸ್ ಅದಾರಲ್ಲ, ಸೊ ಅವ್ರು ನಮ್ಮ ಜೊತೆ ಅದಾರ. ಯಾರಪ್ಪ ಅಂದ್ರೆ ಕನಕ. ಜಾಸ್ತಿ ಮಂದಿಗೆ ಹೆಸರು ಗೊತ್ತಿಲ್ಲ, ಬಟ್ ಆದ್ರೂ ಈಗ ಇಡೀ ಕರ್ನಾಟಕ ಫೇಮಸ್ ಆಗಿದಂತ KARIMANI ಮಾಲೀಕ. ಸೊ ಅಣ್ಣಾರ್ ಇಲ್ಲಿ ನಮ್ಮ ಜೊತೆ ಅದಾರ.
ಏನ್ ದೊಡ್ಡ ಇಂಟ್ರೊಡಕ್ಷನ್ ಕೊಟ್ಬಿಟ್ಟು ಅದು ಕರೆನಾ? ಆ KARIMANI ಮಾಲೀಕ ಅಂದ ತಕ್ಷಣ ಅಣ್ಣ ನೀವು ಅಂತಾರೆ, ಕನಕ ಅಂತ. ಕನಕ ಅಂದ್ರೆ ಯಾವ ಕನಕ ಅಂತಾರೆ. ನಾನು almost ಬಂದ್ರೆ ಈಗ ಉತ್ತರ ಕರ್ನಾಟಕ ನೋಡಿದ್ನಲ್ಲ, ಅಣ್ಣ ನೀವು ಅದೇ KARIMANI ಮಾಲೀಕ ಅಲ್ಲ ಅಂತಾರೆ.
Yes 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 yes
ಹೌದಪ್ಪ ಅಣ್ಣ ನಾನಾ ಅಂತನಿ. ಮತ್ತು ಕೆಲವರು ಬೇಜಾರು ಹಾಕಾರ, ಏ ಯಾವುದೋ ಸಾಂಗಿಗೆ ಇವನ್ ಮಾಡಿ ಹೆಸರು ತಗೊಂಡಲ್ಲ ಅಂತ.
yes
ನಾವೇನಿಲ್ಲಪ್ಪ, ನಾನೊಂದು ಸಣ್ಣ ಡೈಲಾಗ್ ಹೊಡೆದಿದ್ದೆ, ಅದಕ್ಕೆ ಆ Song use ಮಾಡ್ಕೊಂಡೆ.
yes yes.
ಆ ಸಾಂಗ್ ವೈರಲ್ ಆಯ್ತು, ನನ್ನ ಡೈಲಾಗು ವೈರಲ್ ಆಯ್ತು. ಈಗ ಜನ ಎಲ್ಲೇ ಹೋದ್ರು ಆ ಸಾಂಗಿಂದನೇ ಗುರ್ತಿಡ್ತಾರೆ, ಅಷ್ಟೊಂದು ಖುಷಿ ಐತೆ.
ಪರಿಚಯ ಇರ್ತಾರೆ, ಗುರುತಿಡ್ತಾರೆ. ಇಲ್ಲ ಆದರೂ KARIMANI ಮಾಲಕರ ಅನ್ನಾರ ನಿನ್ನೆ ಸಾಯಂಕಾಲ ನಮ್ಮ ಜೊತೆ ಬಂದ್ಬಿಟ್ಟಾರ, ನಮ್ಮ ಊರಿಗೆ ಬಂದ್ಬಿಟ್ಟಾರ.
Thank you.
ಸೊ ತುಂಬ ಖುಷಿ.
ಈಗ UK ಕಡೆಗೆ ಟ್ರಿಪ್ ಮಾಡ್ತಾ ಇದ್ನಾ, ಹಂಗೆ ನಮ್ಮ UK ಬಾಯ್ನು ಮೀಟಾಗಿ ನೋಡಿ ನೋಡಿ ಸೀದಾ ನಮ್ಮನ್ನು ಹೊಲಕ್ಕೆ ಕರ್ಕೊಂಬಂದಾರೆ UK ಬಾಯ್.
ಹಾಂ ಹಾಂ. ಸೀದಾ ಯಾರಾದ್ರೂ ಬಂದ್ರು ನಮ್ಮ ಸೀದಾ ಹೊಲಕ್ಕೆ ಬಂದ್ಬಿಟ್ಟಿವಿ.
ಸಖತ್ತೈತೆ, 7 ಎಕರೆ ಬಾಣ ಜೋಳ ಹಾಕಿವಿ ನೋಡಿ ಹೆಂಗೈತೆ ಅಂತ, ಬೆಂಕಿ ಜೋಳ ಮಾತ್ರ.
ಬೆಂಕಿ ಬೆಂಕಿ. ನಾವು ಹೊಲಕ್ಕೆ ಸೀದಾ ಕರ್ಕೊಂಡ್ ಬಂದ್ಬಿಟ್ಟು, ಯಾಕಂದ್ರೆ ಹೊಲದಾಗ ಸಿಗೋಂಥ ಖುಷಿ ಅದ್ರಾಗೂ ಸಿಗಂಗಿಲ್ಲ.
ಹೌದು ಹೌದು ಹೌದು,
ಇದು ಗೊಂಜಾಳ, ಇದು ಗೊಂಜಾಳ, ಇದು ಹಿಡ್ದಿಲ್ಲ, ತಳಗಿನ ಭಾಗ ಹಿಡ್ದದಲ್ಲಿ.
ಅಷ್ಟೊಂದು ಇರೋದಿಲ್ಲ ಇದು, ಕೆಳಗಿನ ಭಾಳ ಇರೋದು.
ಹ್ಞೂ, ಪೂರ ಎಲ್ಲ ಒಂದು ಎಲ್ಲ ಹೊಲ್ದಾನಾರ ನೀರು ಬಂದ್ಬಿಡ್ತಾವಲ್ಲ. ಈಗ ಇಲ್ಲಿ ತಂಪಿಡ್ದತ್.
ಹಾಂ
ಹಂಗೆ ಭಾಳ ಮಳೆ ಆಗ್ಬಾರ್ದು, ಮತ್ತೆ ನೀರು ಪೂರ ಹರಿದು ಒಡ್ಡುಗಳು ತುಂಬಂಗೆ ಆಗ್ಬಾರ್ದು.
ಹೌದು
ಹಂಗೆ ಆತಂದ್ರೆ ಏನಾಕೈತಿ, ಇದ್ದಿದ್ದ ಗೊಬ್ಬರ ಎಲ್ಲ ಹಾಕಿದೆಲ್ಲ ಗೊಬ್ಬರ ಪೂರ ಒಡ್ಡಿಗೆ ಹೋಗಿ ನಿಂತು ಬಿಡ್ತೈತೆ.
ಹೌದು.
ನಿಮ್ಮ ಕಡೆ ಇದಾಗ ಹೊಲಕ್ಕೆ ಹೋಗಿರ್ಲಿಲ್ಲ ಮತ್ತೆ?
ಅಯ್ಯೋ, ನಾವೇನೇನು ನೌಕರಿ ಮಗ, ನೌಕರಿಸ್ತ್ರ ಮಕ್ಕಳೇನಪ್ಪ, ನಾವು ರೈತರ ಮಕ್ಕಳ ತೋರ್ಸ್ಕೊಳಲ್ಲ ಆಟ ಅಂತ ನಾವೇನಪ್ಪ.
ಇಲ್ಲ ಅದೇ.
ಇದು ನಮಗೆ ಇದು ಫ್ಯಾಷನ್, ಟ್ರಾವೆಲ್ ಮಾಡೋದು, ಸುತ್ತೋದು, ಇವೆಲ್ಲ ವೀಡಿಯೋಸ್ ಮಾಡೋದು ಫ್ಯಾಷನ್.
ಹ್ಞೂ, ಎಸ್ ಎಸ್ ಎಸ್. ಹ್ಞೂ ಹ್ಞೂ. ಬಟ್ ಇದು ರೈತರು ಅನ್ನೋದು ಒಂಥರ ಖುಷಿನೇ ಬೇರೆ ಇದು, ಇಲ್ಲಿ ಕೆಲಸ ಮಾಡೋದು, ದುಡಿಯೋದು.
ಹೌದು.
ಬಟ್ ಕೆಲವಷ್ಟು ಅದಲ್ಲೇ ನಮ್ಮ ತೋರ್ಸಕ್ಕಾಗಿಲ್ಲ.
ಕೆಲವೊಬ್ರು ತೋರಿಸ್ತಾರೆ ಅಷ್ಟೇ.
ತೋರಿಸ್ತಾರೆ. ಕೆಲವರು ರಿಯಾಲಿಟಿನ ಅಕ್ಸೆಪ್ಟ್ ಮಾಡ್ಕೊಂಡು ವಿಡಿಯೋ ತೋರಿಸ್ತಾರೆ.
ಹಾಂ
ಕೆಲವ್ರು ಬ್ಯಾಡ ಬಿಡಪ್ಪ, ನಾವು ಯಾಕೆ ಕೆಲಸ ಮಾಡ್ತೀವಿ ಏನೋ ಜನರಿಗೆ ಗೊತ್ತಾಗೋದು ಬೇಡ ಅಂತ ಕೆಲವ್ರು ಇರ್ತಾರೆ.
ಹ್ಞೂ ಹೌದೌದೌದು. ಪೂರ ಇಲ್ಲಿ ಮಠ ನಮ್ಮ ಇದು ಪೂರ ಆ ವಡ್ಡ ಐತಲ್ಲಿ, ಆ ವಡ್ಡಿ ಮಠ ಹಿಡ್ಕೊಂಡ ಪೂರ್ತಿ ಎಲ್ಲ ಗೊಂಜಾಳ ಪೂರ ಕಂಟಿಕಂತ ಮ್ಯಾಗ.
ಹ್ಞೂ ಹ್ಞೂ ಹುಲಿ ವರ್ಷ ರೊಕ್ಕ ಹೊಡಿತೈತೆ ನೋಡ್ರಿ.
ಸೊ ಅಲ್ಲಿ ಮಠ ಎಲ್ಲ ಏ ಸುಮ್ ಸಣ್ಣ ಪುಟ್ಟ ಹಾಕಿ ಸುಲಂಗೆ
ಏನೇ ಸುಲಂಗಿ ಹೊಡಿತೈತಲ್ಲ, ಏನಂತಿದೆ ಮೇಲೆ ಸುಲಂಗಿ
ಅದು ಇದು ಗರಿ ಗರಿ ಹಾಂ ಗರಿ ಹಾಕತ್ತ.
ಗರಿ. ಹಾಂ, ನಾವು ಸುಲಂಗಿ ಸುಲಂಗಿ ಹೊಡಿತೈತಂತೀವಿ.
ಹಾಂ ಹಾಂ ಬೇಸಿಗೆಗೆ ಮಾಡ್ದು ಕಂಟಿನ್ಯೂ ಇರ್ತೈತಿ ಇಲ್ಲಿ.
ಬ್ಯಾಸ್ಗೆ ಫಲ ಮಾಡ್ತೀವಿ,
ಉಳ್ಳಾಗಡ್ಡಿ ಹಚ್ಚಿರ್ತೀವಿ.
ಉಳ್ಳಾಗಡ್ಡೆ ಹಚ್ತೀವಿ.
ಹಾಂ, ಉಳ್ಳಾಗಡ್ಡಿ, ಗೋಧಿ, ಜೋಳ, ಕಡ್ಲಿ ಅದೇ ಇರ್ತದೆ ಜಾಸ್ತಿ ಬೆಳಿ.
ನಾವಿಲ್ಲಿ ಏನೋ ವಿಡಿಯೋ ಮಾಡಿ ಎಷ್ಟೇ ದುಡಿಬೋದು, ಫೈನಲಿ ಹೊಲ್ದಾಗ ಬಂದ್ರೆ ಬೆಳೆ ಬೆಳೆ ರೊಕ್ಕ ಕೈ ಹಿಡ್ಕೊಂಡಾಗ ಈಗ ನೋಡ್ತೀವಿ ಗೊತ್ತಾ, ಆ ಆನಂದ ಆ ಖುಷಿನೇ ಬೇರೆ.
ಎಸ್ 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 ಹಾಂ ಹಾಂ ಅದು ಬೇರೆನೇ ಇರ್ತದೆ.
ಬರೀ 5,000 ಬರಲಿ 10,000 ಬರಲಿ, ನಾನು ಯಾಕೆ ನನ್ನ ಅನುಭವ ಆಗೈತೆ.
ಕರ್ಲಿನಲ್ಲ ನೀರು ಜಾಸ್ತಿ ಆತಂದ್ರೆ ಏನಕ್ಕೈತಿ, ಜವಳಿ ಹಿಡ್ಬಿಡ್ತಾವ ನೋಡಿದು.
ಹೌದು ಹೌದೌದು,
ನೀರು ಬರೀ ಹರ್ಕೊಂಬಂದಾವ, ಹೆಂಗಾಗತ್ತೆ ಗೊಂಜಾಳ ಎಲ್ಲ ಸೇಮ್ ಟೈಮ್ದಾಗ ಬಿತ್ತಿದ್ದು. ಅದು ನೀರು ಜಾಸ್ತಿ ಆಗನ.
ನೀರು ಜಾಸ್ತಿ ಆಗಿ ಫಲ ಕುಂತ್ಬಿಡ್ತದೆ.
ಈಗ ಸ್ವಲ್ಪ ಬೇಸಾಗಿತ್ತು, ಮೊನ್ನೆ ಗೊಬ್ಬರ ಇಟ್ಟಿವಲ್ಲ, ಈಗ ಸ್ವಲ್ಪ ಬೇಸಾಗೈತಿ.
ಹ್ಞೂ ಹ್ಞೂ
ನಮಸ್ಕಾರ ಎಲ್ಲ ನಮ್ಮ KARIMANI ಮಾಲೀಕರಿಗೆ ಎಲ್ಲರಿಗೂ ನಮಸ್ಕಾರ. ನೀವೆಲ್ಲರೂ ಕೂಡ ನನ್ನ ವಿಡಿಯೋ ನೋಡಕತ್ತೀರ, ನೀವೆಲ್ಲರಿಗೆ ಸುಸ್ವಾಗತ ಸುಸ್ವಾಗತ ಸುಸ್ವಾಗತ.
ನನಗೆ ಸುಸ್ತಾಗುತ್ತೆ ಸುಸ್ತಾಗುತ್ತೆ ಸುಸ್ತಾಗುತ್ತೆ.
ಹಿಂಗೆ ಸ್ಟಾರ್ಟ್ ಮಾಡೋದು.
ನಮಸ್ಕಾರ ಎಲ್ರಿಗೂ.
ಮಾತಾಡೆ
ಮುಂದಕ್ಕೆ ಬರಲ್ಲ ಮಾತುಗಳು, ಇದೇ ಪರ್ಪಸ್ಸಿಗೆ ನನಗೆ ವ್ಲಾಗ್ ಮಾಡೋಕ್ಕಾಗ್ತಾ ಇಲ್ಲ.
ಏನು ಮಾತ ಇಲ್ಲ ಇಲ್ಲ, ಮತ್ತೊಮ್ಮೆ ಮತ್ತೊಮ್ಮೆ. ಹಾಂ
ಹಾಂ
ಹಾಂ ಸ್ಟಾರ್ಟ್ ಮಾಡು. ನಾ ಅದಂತ ತಿಳ್ಕೊಲಿ, ಈಗ ಜನ ಮುಂದೆ ಪಬ್ಲಿಕ್ ಅದಾರ ತಿಳ್ಕೊ, ಯಾರು ಇಲ್ಲ ತಿಳ್ಕೊಂಬಿಡು.
ಬೇಡ, ನಾನು ಆಮೇಲೆ ಪ್ರಾಕ್ಟೀಸ್ ಮಾಡಿ
ಏನು ಪ್ರಾಕ್ಟೀಸ್ ಏನಿಲ್ಲ, ಡೈರೆಕ್ಟಾಗಿ ಮಾತಾಡಿ. ಈಗ ಮಾತಾಡುತ್ತಿಲ್ಲ, ಬ್ಲಾಗ್ ಚಾಲೂ ಐತಿ, ಇದೇ ಬ್ಲಾಗ್.
ಇದೇ ಬ್ಲಾಗ
ಓಕೆ, ನಮ್ಮ ಕನಕ ಅವರು ಇಲ್ಲಿ ಅದಾರ. ಸೊ ಅವ್ರ ಜೊತೆ ಈಗ ನಾವು ಸದ್ಯಕ್ಕೆ ಬಾಗೇವಾಡಿ ಹೋಗೋದೈತೆ.
ಹೆಲ್ಮೆಟ್ ಮೌಂಟ್ ಹಾಕೊಂಬಿಟ್ರಿ, ನಾವು ಶುರು ಮಾಡ್ಕೊಂಡು ನಂಗೆ. ಅಮ್ಮ ಹೋಗಿ ಬರ್ತೀನಮ್ಮ, ಬನ್ನಿ ಬಾಯ್ ಬಾಯ್ ಮಂಜು.
ಹಾಂ, ಹೋಗಿ ಬರ್ರಿ.
ಹ್ಞೂ
ಈಗ UKBOI ಜೊತೆಗೆ ಈಗ ಬಸವನ ಬಾಗೇವಾಡಿ ಹೋಗ್ತಾ ಇದೀವಿ, ಅಲ್ಲಿ ಸೂಪರ್
ಹೊಸಪೇಟೆ ಹೊಸಪೇಟೆ.
ಏತಮ್ಮ
ಹ್ಞೂ
ಹೋಗೋಣ ಬನ್ನಿ.
ಕೇಳ್ತಾರ ನಮ್ಮ ತಂಗ್ಯಾರು, ನನ್ನ ಮಗಳು ಕೇಳ್ತಾಳ.
ಅಮ್ಮ ಏನು ಅಮ್ಮ, ನಂದು ಹೊಸಪೇಟೆ ಅಮ್ಮ. ಹಾಂ ಹೊಸಪೇಟೆ ಬರ್ತೀನಮ್ಮ, ಬಾಯ್.
ಹ್ಞೂ, ಹೋಗಿ ಬರ್ರಿ.
ಚಲೋ,
ಮತ್ತೆ ಹೋದ್ರೆ ಫೋನ್ ಹಚ್ಚಿರಿ.
ಓನಮ್ಮ, ಈಗ ಬನ್ನಿ ಹೊರಡೋಣ.
ಗಾಡಿ ಕೀಲಿ ಕೊಡು ಮೊದಲು.
ಇಲ್ಲ, ಎಲ್ಲಾರು ಬರ್ರಿ.
Okay, let's go.
ನೋಡಿ.
ಹೋದ ನಮ್ಮ ಕನಕ ಅವ್ರದ್ದು ಒಂದು ಹಿಮಾಲಯ ಆನೆ ರೈಡ್ ಮಾಡ್ಬೇಕಂತ ಫಸ್ಟ್ ಟೈಮ್ ನಾನು ಹಿಮಾಲಯ ಹೊಡ್ಯಾಕತ್ತೀನಿ. ನಾನು ಇದಕ್ಕಿಂತ ಮುಂಚೆ ನಾನು ಹಿಮಾಲಯ ಹೊಡೆದಿದ್ದಿಲ್ಲ. ಸೊ ಫಸ್ಟ್ ಟೈಮ್ ರೈಡ್ ಮಾಡಕತ್ತೀನಿ. ಯಾವುದು ಎಷ್ಟು CC ಇಂಜಿನಲ್ಲಿ?
450 cc.
450. Oh my god, 450.
ಹಾಂ
ನಮ್ಮ ರಾಣಿ ಇಲ್ಲದಳ, ನನ್ನ ರಾಣಿ ನಮ್ಮ ಕನಕ ಅವ್ರು ಹೊಡಿತಾರ. ನಮ್ಮ ಕನಕ ಅವ್ರದ್ದು ಯಾವುದು ಆನೆ ಆನೆ ಕುದುರೆ ಬಿಳಿ ಕುದುರೆ, ನಾನು ಇವತ್ತು ರೈಡ್ ಮಾಡ್ತೀನಿ ಅಂತ ಚಲೋದಿ. ಎಲ್ಲ ಬ್ಯಾಗಲ್ಲಿ ಪ್ಯಾಕ್ ಮಾಡ್ಯಾರ, ಯಾಕಂದ್ರೆ ರೈಡ್ ಹೋಗೋತ್ನಾಗ ಈ ಥರ ಎಲ್ಲ ಪ್ಯಾಕಿಂಗ್ ಇರ್ತೈತೆ ಅವ್ರದ್ದು. ನಡ್ರಿಪ್ಪ, ಯಾಕೆ ಲೇಟ್ ಮಾಡೋಣ. Okay, let's go.
ಮಗ ಅಯ್ಯಪ್ಪ.
ಇರಿ ಇರಿ.
ಹಾಂ,
ಹಾಂ, ಎತ್ತು ಈಗ, ಎತ್ತು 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 ಎತ್ತು.
ಏನು ವಜ್ಜದ್ದು? ಓ ಮೈ ಗಾಡ್, ಏ ಅನಾಥ ವಜ್ಜದ್ ಬರ. Let's go.
ಏನು ಇಷ್ಟು ಈಸಿ ಐತಿ?
ಏ ಅದೇ ನಮ್ಮ ಹಗರದ ಗಾಡಿ ಎಲ್ಲ ನಮ್ಮ. ಬಾ ಸಾಕಸ್ ಬಾನ. ಓಹೋ, ಏ ಎಲ್ಲ ಸ್ಮೂತ್ ಐತಿ ಯಾರು. ನನ್ ಸ್ವಲ್ಪ ಹಾರ್ಡ್ ಬರ್ತೈತಿ, ಬಟ್ ಇದು ಎಲ್ಲ ಗೇರ್ ಅದು ಹಾಕಾಕ ಸ್ಮೂತ್ಲಿ ಐತಿ. ಅನ್ಸಂಗಿಲ್ಲ ಇದು ಇಷ್ಟು ಫಾಸ್ಟ್ ಅಂದ್ರ ಜೋರ್ ಹಾಕದ್ ಗಾಡಿ ಸೈಡ್ ನಿಂತ್ ನೋಡೋರ್ಗೆ ಅನಿಸ್ತದ. ಸ್ಮೂತ್ಲಿ ಐತಿ, ಕ್ಲಚ್ ಬೀಚ್ ಎಕ್ದಮ್ ಸ್ಮೂತ್ಲಿ ಅದ. ನನಗೆ ಸ್ವಲ್ಪ ಹಾರ್ಡ್ ಬರ್ತಾವ, ಬಟ್ ಇದ್ರದ್ದು ಎಕ್ಸ್ಪೀರಿಯನ್ಸ್ ಚೆನ್ನಾಗೈತಿ. ಏ ಗೇರ್ ಭಾಳ ಸ್ಮೂತ್ ಬೀಳ್ತಾವ, ಗೇರ ಸ್ಮೂತ್ ಆಗಿ ಬೀಳ್ತಾವ. ನನ್ನ ಹಾರ್ಡ್ ಬೀಳ್ತಾವ ಗೇರ. ನನ್ನ ಗಾಡಿ ಗೇರ ಹಾಡಕ್ಕ ಭಾಳ ಕ್ಲಚ್ ಗೇರ. ಓಹೋ, ಪವರ್ ಎದ್ರಾಗ ಇರ್ತದಂದ್ರ ಗಾಡಿ ಒಳಗೆ ಇರ್ತದೆ. ಅಂದ್ರ ಗಾಡಿ ಹೆಂಗ ಗೊತ್ತಾ, ಏನ್ ಕುಂದ್ರಾಗ ಮಾತಿಲ್ಲಾಗತ್ತೆ. ಲಾಂಗ್ ರೈಡ್ ಹೋಗ್ಬೇಕಂತ ಇಲ್ಲಿ ಇನ್ಸ್ಟಾ 360 ಹಾಕ್ಯಾನ. ಸೊ ಬ್ಯಾಕ್ ಸೈಡ್ಗೆಲ್ಲ ಲಗೇಜ್ ಅದು ಅದಾವ. ಅಪ್ಪೋ ಏನು ಇದು? What a feeling bro, what a feeling. Nice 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 nice. ಸಾವಿರ ರೂಪಾಯಾಗ ಇಷ್ಟ ಬರ್ಲಿ ಅಂತ ಒಂದು ಗಾಡಿ ಕೊಟ್ಟ ಮೇಲೆ ಯಾವ ರೀತಿ ಫೀಲಿಂಗ್ ಆಗ್ತದಲ್ಲ, ಅದೇ ರೀತಿ ಫೀಲಿಂಗ್ ನನಗೆ ಆಗತ್ತೈತಿ ಇವತ್ತು. ಯಾಕಂದ್ರೆ ಹಿಮಾಲಯ ಬೈಕ್ ನಾನು ಫಸ್ಟ್ ಟೈಮ್ ಹೊಡಕತ್ತಿಲ್ಲ. ಸೊ ಅದು ಪವರ್ ಅದ್ರದ್ದು ಏನ್ ಐತಿಲ್ಲ, ಅದು ಹಿಂಗೆ ಹೇಳಕ್ಕಾಗಲಾಗೈತಿ. I am so excited ಈ ತರ ಗಾಡಿ ಹೊಡ್ಯಾಕ. ಕೈಯಾಗ ಒಂದು ಈ ತರ ಗಾಡಿ ಇರ್ತವೆ ನಾವು ಉರ್ರಿ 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 ಹತ್ತಬೇಕು ಹಂಗೆ. ಆಚೆಗಣ್ಣ.
ನಡಿ ಅಣ್ಣ ಮುಂದೆ.
ಹಾಂ ಹಾಂ.
ಇಬ್ರು ಜೋಡಿಲಿ ಮನೆಗಳು ಆಟಾಡ್ತಾರ ಅಣ್ಣಾರು. ಆಲ್ರೆಡಿ ಅಣ್ಣಾರಿಗೆ ಎಲ್ಲ ಗೊತ್ತೈತಿ.
ಬಂದಿದ್ವಿ.
ನಮಸ್ತೆ ಅಣ್ಣಾಜಿ.
ಎಲ್ಲಿಗ್ರಿ ಪ್ರಯಾಣ ಈಗ?
ನಂದು ಎಲ್ಲಿ ಇಲ್ಲಣ್ಣ, ನಾ ಊರಾಗಿದ್ದೆ.
ಹಾಂ ರೀ, ಹಾಂ ರೀ.
ಅಣ್ಣಾರು ಬಂದ್ರೆ ಅವ್ರು ನಿನ್ನೆ ಸಾಯಂಕಾಲ ಬಂದ್ರ.
ಬರ್ರಿ, ಚಾ ಕುಡಿ ಬರ್ರಿ. ಯಾವ್ದ್ರಿ ಕ್ಯಾಮ್ರಾ?
ಅದು ಇನ್ಸ್ಟಾ 360 ಅಣ್ಣ.
ಹಾಂ, ಹೆಂಗೆ ಕವರ್ ಮಾಡ್ತಾರೆ? 360 ಅಲ್ರಿ?
360 ಬರೀ
ಹಾಂ, ಗೊಳಸಂಗೇನ ಆರಾಮದ್ರಲ್ಲ? ಹಾಂ ಹಾಂ.
ಹಿಮಾಲಯನ್.
ಅದು ಹಿಮಾಲಯ, ಅದು ನಮ್ಮ ರಾಣಿ ವಿಶ್ರಮ. ಬಡ್ರು ಮಂದಿ ಗಾಡಿ.
ಏ ಬಾರ್ಡ್ರ್ ಜಗತ್ತನೇ ಬಾರ್ಡ್ರಲ್ಲ ಇಂಥ ಗಾಡಿ ತೋರಿ ಸಾಕು.
ಏ ಇದು ಇದು ಭಾರಿ ಐತಿ ಇದು.
ನಿಮ್ಮಿಂದ ಯೂಟ್ಯೂಬ್ಗೆ ವಿಡಿಯೋ ಶುರು ಮಾಡೋಣ ಅನ್ಕೊಂಡಿದೀನಿ.
ಏ ಮಾಡ್ರಿ ಮಾಡ್ರಿ, ಏ ಮಾಡ್ರಿ ಅಣ್ಣ, ಒಳ್ಳೇದಲ್ಲ,
ಫಸ್ಟ್ ವಿಡಿಯೋ ನಿಮ್ಮಿಂದನೇ ಶುರು ಮಾಡೋಣ.
ಒಳ್ಳೇದು ಮಾಡ್ರಿ ಅಣ್ಣ.
ಏನಾರು ಹೇಳಿ,
ಏನು ಹೇಳ್ರಿ, ಏನು ಮಾಡ್ತೀರಿ? ವಾಕಿಂಗ್ ಮಾಡ್ತೀರಾ?
ಟ್ರಾವೆಲಿಂಗ್ ಮಾಡೋಣ.
ಟ್ರಾವೆಲಿಂಗ್ ಬ್ರದರ್ ಗೊತ್ತಲ್ರಿ,
ಟ್ರಾವೆಲಿಂಗ್
ನಮಸ್ಕಾರ ಅಣ್ಣಾಜಿ, ಮೊನ್ನೆ ಭೇಟಿಯಾಗಿದ್ದೀವ್ರಿ ನಿಮಗೆ. ನಾವೇ ಸಣ್ಣ ಪುಟ್ಟ ಒಂದು.
ಭಗವಂತ ಒಳ್ಳೇದು ಮಾಡಿ ನಿಮ್ಗೆ, ಚೆನ್ನಾಗಿರ್ರಿ, ಚೆನ್ನಾಗಿ ಮಾಡ್ರಿ, ಚೆನ್ನಾಗಿ ಎಂಜಾಯ್ ಮಾಡ್ರಿ.
ಎಲ್ಲಿ ಎಲ್ಲೋಗಿದ್ರಣ್ಣ?
ನಿಮ್ಮ ನೋಡಿ ಎಷ್ಟು ಖುಷಿ ಆಗ್ತದೆ ಗೊತ್ತಾ?
ಇದು ಬಾಯಿ ಸ್ವಿಚ್ ಮಾಡಿದೆ ಇವತ್ತು.
ಬಾಯಿ ಸ್ವಚ್ಛ ಮಾಡಿದ್ರ ನಿಮ್ದು?
ಇಲ್ಲ ಯಾವಾಗ ಬರ್ಬೇಕು ಮೀಟ್
ಇದ್ರದ್ದು
ಹಾಂ ಹಾಂ.
ಆಗ ಆಂಜನೇಯ
ಏ ಕಂಟಿನ್ಯೂ ಮಾಡಿದ್ರಿ ಅದು?
ಗುಡಿಯಂದು
ಹಾಂ.
ಸ್ವಾಮಿಗಳು.
ಓಹೋ, ಸ್ವಾಮಿಗಳದ್ದು ಬಂದ್ರಿ, ಗುರುಗಳದ್ದು.
ಅಣ್ಣ ಬರ್ರಿ.
ನಮ್ಮ ಟೀಮ್ ಅದ.
ಹಾಂ ಬನ್ನಿ. ಸೊ ಈ ಥರ ಇದೆ.
ಏನ್ ಗೊತ್ತಾ, ನಾನು ನನಗೆ ಕ್ಯಾಮ್ರಾ ಹಿಂಗೆ ಎತ್ತಿ ಮಾತಾಡೋದು ಸಂಗ್ ಗೊತ್ತಿಲ್ಲ ನನಗೆ.
ಏನು ನಾವು ನೋಡಿ ಇಲ್ಲಿ, ನಾವಿಲ್ಲಿ ನೋಡಿ, ನೀ ಕ್ಯಾಮ್ರಾ ಅಂತೀನಪ್ಪ, ನಾ ಹೆಲ್ಮೆಟ್ ತಗೊಂಡ್ ಮಾತಾಡ್ತೀನಿ. ಎಲ್ಲ ಇದ್ರ ಚಲನೆ ಇದೆ. ಹಾಂ,
ಏ ಚಂದ ಒಳ್ಳೇದಲ್ರಿ, ಬರ್ರಿ ಚಾ ಕುಡಿ ಬರ್ರಿ.
ಏನು
ಬರ್ರಿ. ಎಲ್ಲಿ ಹಾಕಿರ್ಲಾಕ ಕೆಲ್ಸಕ್ಕೆ ರೆಸ್ಪೆಕ್ಟ್ ಮಾಡ್ತಾರೆ, ಯಾವುದೇ ಕೆಲಸ ರೆಸ್ಪೆಕ್ಟ್ ಮಾಡ್ಬೇಕು
ಹೌದೌದು, ಕೆಲಸಕ್ಕೆ
ಯಾವುದೇ ಕೆಲಸ ಅಲ್ಲ, ಯಾವುದು ನಮ್ಮಲ್ಲಿ ಅದು ಕಡಿಮೆ ಐತೆ ಸ್ವಲ್ಪ.
ಮನುಷ್ಯ. ಏ ಆ ಕೆಲಸ ತಪ್ಪ, ಈ ಕೆಲಸ ಕೀಳಾಗ ಕಾಣ್ಬಾರ್ದ್ರಿ ಯಾವುದೇ ಕೆಲಸ, ಪ್ರತಿಯೊಂದು ಕೆಲಸನೂ ರೆಸ್ಪೆಕ್ಟ್ ಮಾಡ್ಬೇಕು ಮನುಷ್ಯ, ಅದು ಒಳ್ಳೇದು.
ಹೌದೌದೌದು.
ಯಾಕಂದ್ರೆ ಅದು ರೆಸ್ಪೆಕ್ಟ್ ಮಾಡಂಗಿಲ್ಲ ರೀ ಒಂದು. ಅದನ್ನ ನೀವು ಹೊರದೇಶದಾಗ ನೋಡಿರ್ಬೇಕಾದ್ರೆ, ಹೊರದೇಶದಾಗ ಪ್ರತಿಯೊಂದು ಕೆಲಸಕ್ಕೂ ರೆಸ್ಪೆಕ್ಟ್ ಮಾಡ್ತಾರೆ.
ಏ ಪ್ರತಿಯೊಂದು ಕಸ ಹುಡುಗುದಿರ್ರಿಪ್ಪ ಎಷ್ಟು ಅದಕ್ಕೆ.
ಪ್ರತಿಯೊಂದಕ್ಕೂ ರೆಸ್ಪೆಕ್ಟ್ ಮಾಡ್ತಾರೆ ಅವ್ರು. ನಮ್ಮ ಕೀಳಾಗ ಕಾಣ್ತಾರ, ಆ ಕೆಲಸ ಕೀಳ, ಈ ಕೆಲಸ ಕೀಳ.
ಇಲ್ಲಿ ನಮ್ಮಲ್ಲಿ ಮಾತ್ರ ಕೆಲಸ ನೋಡಿ ಗೌರ್ಮೆಂಟ್ ಕೆಲಸ ಇದ್ರೆ ಅವನಿಗೆ ಮರ್ಯಾದೆ ಬೇರೆ, ಕೆಲಸ ಕಸ ಹೊಡಿಸಿದನಿಗೆ
ಅಲ್ರಿ ಅದು. ಅದಕ್ಕೆ ಗೌರ್ಮೆಂಟ್ ಕೆಲ್ಸಕ್ಕೆ ಒಳ್ಳೆ ಮರ್ಯಾದೆ, ಇದಕ್ಕೆ ಮರ್ಯಾದೆ.
ಇಂಡಿಯಾದಲ್ಲಿ ನಿನಗೆ ರೆಸ್ಪೆಕ್ಟ್ ಮಾಡೋದು ಎರಡು, ಒಂದು ಯಾವ ಉದ್ಯೋಗದಾಗದಾನ, ಎಷ್ಟು ಸಂಬಳ ತಂದಾನ.
ಹಂಗಿಲ್ಲ, ಪ್ರತಿಯೊಂದು ಮನುಷ್ಯಾಗ ಹಿರಿಯರ್ ರೆಸ್ಪೆಕ್ಟ್ ಮಾಡೋ, ಪ್ರತಿಯೊಂದು
ಸಂಬಳ ಸಂಬಳ
ವೃತ್ತಿ ಗೌರವ ಇಲ್ಲ ನಮ್ಮಲ್ಲಿ, ಕಡಿಮೆ ಇದೆ.
ಮನುಷ್ಯಾಗ ರೆಸ್ಪೆಕ್ಟ್ ಮಾಡ್ಬೇಕು.
ಹಾ,
ಯಾವುದೇ ಕೆಲಸ ಮಾಡ್ರಿ ಗೌರವ ಇರ್ಬೇಕು ಮನುಷ್ಯಾಗ.
ನಾ ಪೇಮೆಂಟ್ ಕೊಡ್ತೀನಿಲ್ಲ ಅನ್ನೋ ಲೆಕ್ಕ ಮಾತಾಡ್ತಾರ.
ಹೌದೌದು.
ನನ್ನ ಕೆಲಸ ನಮ್ಮ ಕೆಲಸ ನಮ್ಗೆ ಹೆಚ್ಚು ಅಂತೇಳಿ, ನಾವು ಮಾಡೋ ಕೆಲಸ ನಮ್ಗೆ ದೇವ್ರ ಇದ್ದಂಗೆ. ಹಂಗೆ ನಮ್ಮ ಕೆಲಸ ಮೇಲೆ ರೆಸ್ಪೆಕ್ಟ್ ಇರ್ಬೇಕು. ಎಲ್ಲೇ ಹೋಗ್ತಾನೆ ಮನುಷ್ಯ. ನಮ್ಮ ಸೈಡ್ ಇಲ್ರಿ ಕೆಲ್ಸಕ್ಕೆ ಮಂದ ಕೆಲಸ ನೋಡೋ ಮರ್ಯಾದೆ ಕೊಡ್ತಾರೆ.
ಹಾ ಹಾ, ನಮ್ಗೆ ನೀವು ಹೇಳಿಲ್ಲ ಮತ್ತೆ ಹೇಳಣ 22ನೇ ತಾರೀಕು ಟ್ರಾಕ್ಟರ್ ಕಣ ಅದಾವ, ಇದು ಅದ, ಎಲ್ಲ ಅದಾವ.
ನಾವು ಹಂಗ ಇವ ಹಿಂಗ. ಇರ್ರಿ, ಜಾತ್ರೆ ಮಾಡಿಸ್ತೀನಿ ನಾಳೆ.
ಸೊ ಎಲ್ಲ ಮಾಡಿ ಹೋಗತ್ತಿರ್ತಂದೆ.
ಕ್ಯಾನ್ಸಲ್ ಆತ್ರಿ.
ಶಿವಪುತ್ರ ಅವ್ರು ಇಲ್ಲೇ ರೀ, ನಾಳೆ ಜಾತ್ರೆ ಮಾಡಿಸ್ತೀನಿ ಅಂತಿದ್ದಾರೆ.
ಬರ್ರಿ, ಜಾತ್ರೆ ಮಾಡಿಸ್ಬರ್ರಿ ನಾಳೆ.
ಕ್ಯಾನ್ಸಲ್ ಆಗ್ಯದ.
ಕ್ಯಾನ್ಸಲ್ ಆಗಿದ್ರಿ ಯಾಕ್ರಿ?
ಸಾಕು, thank you so much.
ವಾ ಚೊಂಗೆ ಇದ್ರೆ
ಟ್ರ್ಯಾಕ್ಟರ್ ಕ್ಯಾನ್ಸಲ್ ಐತ್ರಿ,
Tractor cancel.
ಯಾಕ್ರಿ ಮತ್ತೆ ಪಾಂಪ್ಲೇಟ್ ಎಲ್ಲ ಇದು ಮಾಡಿದ್ರು?
ಯಾಕ
ಸೆಕ್ಯೂರಿಟಿ ಪ್ರಾಬ್ಲಮ್ ಇರ್ಬೇಕು.
ಇದು ಮನ್ ನೋಡಿಲ್ಲ ಏನ್ರಿ? ಇದು ಇದ್ರಾಗ ಬಿಟ್ಟ ನೋಡ್ರಿ ಮೊಬೈಲ್ನಾಗ.
ಏ ನೋಡ್ಲಿಲ್ರಿ
ಸೆಕ್ಯೂರಿಟಿ ಪ್ರಾಬ್ಲಮ್ ಐತಣ್ಣ, ಗ್ರೂಪ್ನ ಹಾಕ್ಯಾರ ನೋಡಣ್ಣ.
ಯಾವ ಬಿಟ್ಟಾನ?
ಸೆಕ್ಯೂರಿಟಿ ಪ್ರಾಬ್ಲಮ್ ಐತೆ,
ಗ್ರೂಪ್ನಾಗ ಹಾಕ್ಯಾರ.
ಅಲ್ಲ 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 ಅಲ್ಲ, ಇವು ಉಳ್ಕಿದ ಅಟ ಕುಸ್ತಿದ ಎಲ್ಲ ಐಟಮ್.
ಸೆಕ್ಯೂರಿಟಿ ಮಂದಿ ಭಾಳ ಸೇರ್ತಾಣ, ಸೆಕ್ಯೂರಿಟಿ ಪ್ರಾಬ್ಲಮ್ ಇರ್ಬೇಕ್ರಿ ಅಣ್ಣ, ಅದು ಗೊತ್ತಿಲ್ಲ, ಸೆಕ್ಯೂರಿಟಿ ಪ್ರಾಬ್ಲಮ್ ಇರ್ಬೇಕ್ರಿ.
ಹ್ಞೂ ಹ್ಞೂ ಹ್ಞೂ
ಆ ಗ್ರೂಪ್ನ ಹಾಕಿದ್ದೆ ಬಸವನಬಾಗೇವಾಡಿ ಬೀಟ್ ಪೊಲೀಸ್ ಇತ್ತು.
ಹ್ಮ್
ಹ್ಞೂ ಹೋಗ್ರಿ ಹೋಗ್ರಿ ಹೋಗ್ರಿ.
ಆ ಗ್ರೂಪ್ನಾಗ ಬರ್ರಿ ಬರ್ರಿ.
ಕುಸ್ತಿ ಕಲ್ಲೆ ತೆಡದು ಉಳ್ಕಿದೆಲ್ಲ.
ಏ ಅವು ಇರ್ತಾವ ಬರ್ರಿ, ಅವು ಏನು ಅಂತ ಬಿಡ್ಸೋಗಲ್ಲ.
ಬಟ್ ಟ್ರ್ಯಾಕ್ಟರ್ದ ಯಾಕೆ ಇಟ್ಟಾರ? ಇದು ಕ್ಯಾನ್ಸಲ್ ಆಗಿ ಮಾಡ್ಯಾರ.
ಆ ಟಗರಿಂದ ಇಲ್ಲ ಟಗರ.
ಟಗರ್ ಇರ್ತವ.
ಟಗರ್ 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 ಸತ್ತಲ್ಲ ಟಗರ್ ಸಾರ್
ಇಲ್ಲ, ಹಾಂ ಸತ್ತು ಮರೆ.
ಹಾ,
ಬಂದ.
2 ವರ್ಷದಿಂದ ಬಿ ಸ್ಪಾಟ್ನೇ ಸತ್ಬಿಡ್ತು.
ಮನುಷ್ಯಣ್ಣ, thank you, thank you so much,
ಒಳ್ಳೇದಲ್ಲ ಅಣ್ಣ. Karimani ಮಾಲೀಕ.
KARIMANI ಮಾಲೀಕ ನೀನಲ್ಲ.
thank you, thank you, thank you. ನಮ್ಮ ಮೊದಲು ನಮ್ಮ UKBOI ಏನಂದ್ಲಲ್ಲೇ
ಹೋಗುವಾಗ ಒಂದೇ ಒಂದು ಮಾತು ಹೇಳುದು, ಮಚ್ಚ ಮಚ್ಚ.
ಏ ಅದು ಹೇಳಿ, ಅದು ದಾಳಿ ಮಾಡ್ರಿ.
ಒಂದ್ ಡೈಲಾಗ್ ಹೋಗ್ಬಿಡ್ರಿ ಇಲ್ಲಿ ಅನ್ನಾರ್ದಿದ್ದೆ
ಏಯ್ ಅದು ಮಾಡೋಣ. ಏ ಬೇಡ
ಅದನ್ನೇ ಮಾಡೋಣ.
ಒಂದ್ ವಿಡಿಯೋ ಮಾಡ್ಕೊಂಡ್ಬಿಡ್ರಿ, ಒಂದ್ ಯಾವ್ದಾರ ಡೈಲಾಗ್.
ಫೋನ್
ಸೊ ಈ ತರ ನಮ್ಮ ಶಿವಪುತ್ರ ಅಣ್ಣರ ಹತ್ರ ಅದಾರ.
ಹೇಳ್ತೀರಿ, ಅದು KARIMANI ಮಾಲೀಕ ಹೇಳ್ತೀರಿ.
ಹಾ, ನಮ್ಮ ಶಿವಪುತ್ರಣ್ಣವರು ನಿಮ್ದು ವೈರಲ್ ಆಗಿರೋ ಡೈಲಾಗ್ ಹೇಳಿ ಅಂತಿದ್ದಾರೆ.
ಹಾಂ ಏ ಮಾಡಿ.
ಹೇಳ್ರಿ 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 ಹೇಳ್ರಿ.
ಗುರು, ಒಂದ್ ಟೈಮಲ್ಲಿ ಅವಳಾಗೆ ಬಂದ್ಲು, ಅವಳಾಗೆ ಹೋದ್ಲು, ಆದ್ರೆ ಹೋಗುವಾಗ ಒಂದೇ ಒಂದು ಮಾತಾಡಿದ್ಲು ಮಗ.
ಏನಂದ್ಲ ಮಗ?
ಓನಲ್ಲ ನೀನಲ್ಲ KARIMANI ಮಾಲೀಕ ನೀನಲ್ಲ, KARIMANI ಮಾಲೀಕ ನೀನಲ್ಲ.
ನೀನಲ್ಲ KARIMANI ಮಾಲೀಕ ನೀನಲ್ಲ. ಹೌದಾ ಹುಲಿ?
Thank you brother, ಮತ್ತೆ ಡೈಲಾಗ್ ನೆನಪಿದ್ದಕ್ಕೆ thank you so much, love you ಅಣ್ಣ.
ಮತ್ತೆ ಯಾವ್ದಾರು ಹೊಸದ್ ಹೊಡಿತೀರೇನು ಒಂದು?
ಹೊಸದ
ಹ್ಮ್
ಮಾಡ್ರಿ ಒಂದ್ ಇನ್ನೊಂದ್
ಸದ್ಯಕ್ಕೆ
ಹ್ಮ್
ಯಾವ್ದ್ರ ಮತ್ತೆ
ಮಾಡ್ರಿ.
ಮಾಡೋಣ ಮಾಡೋಣ ಮಾಡೋಣ.
ಬಿಟ್ಟು ಬರೋದ್ ನೋಡ್ರಿ.
ಹ್ಮ್ ಯಾವ್ದಾರು ಹುಟ್ಟಿಸ್ಬಿಡ್ರಿ ಈಗ.
Thank you, thank you, thank you.
ಅಲ್ಲಿ ನಮ್ಮ ಅಣ್ಣಾಜಿ ಅವ್ರಿಗೆ ಭೇಟಿ ಆಗಿದೀವಿ. ಎಲ್ಲ ಬೆಂಕಿ ಹೆಂಗ?
ಬೆಂಕಿ.
ಹರೀಶ್ ಮಜ್ಜಿಗೆ
ಹೌದು ಕೌಸ್ಗ.
ಫೈನಲಿ ನಮ್ಮ ಶಿವಪುತ್ರವ್ರನ್ನ ಬಂದು ಬಾಸ್ ಬಗ ಎಂದು ಬಸವನ.
ಬಸವನ ಬಾಗೇವಾಡಿ ಅಬ್ಬಾಯಿ.
ಇಲ್ಲ
ನೀವು ಮುಜುಗರ ಯಾಕೆ ಪಡತ್ರಿ? ಅಂಜ್ ಮಾಡ್ರಿ, ಅದಕ್ಕೆ ಅನ್ಸಕತ್ತಿ ಗುಂಡಿ ಗಿಂಡಿ ಹಾಕ್ತಾರೆ ನಿಮ್ಮ.
ಫೈನಲಿ ನಮ್ಮ ಶಿವಪುತ್ರ ಅವ್ರನ್ನ ಮೀಟ್ ಮಾಡಿದೆ, ನಮ್ಮ ಉತ್ತರ ಕರ್ನಾಟಕದ ಕಾಮಿಡಿ ಕಿಂಗ್.
ಎಸ್,
ಸಾಕತೈತ್ರಿ, ಮೀಸ್ ಸಾಕತೈತಿ.
ಏನಿಲ್ಲ, ನಮ್ದೇನು ವಿಷಯ ಇಲ್ಲ ಇದ್ರೊಳಗೆ, ನಾವು ದೂರ ಅದೀವಿ ಇದ್ರೊಳಗಿಂತ್ರ.
ಇಲ್ಲಿಂದ ನನ್ನ ಮೆಲ್ಲಕತ್ತಂಬ್ರಿ
ನಿಮ್ಮಂದ್ರೆ ನೀವು ನಂಬ್ರಿ, ಆತ್ಮವಿಶ್ವಾಸ ಇರ್ಲಿ. ಹೆಣ್ಮಕ್ಳಾದ್ರೆ ನೀವು ಅನ್ಸ್ಕೊಡ್ರಿ.
ಸುಮ್ಮನೆ ತಮಾಷೆ ಮಾಡ್ತಾರೆ ನೋಡಿ. ಈ ಒಂದು ಸಲಿಗೆ ಎಲ್ಲರ ಹತ್ರ ಸಿಗಲ್ಲ brother. ಹಂಗಾಗಿ ಈ ಸಲಿಗೆ thank you, thank
ಏನ್ ತಂದೇರಿ, ಏನ್ ತೊಂದ್ರೆ ಕೇಳ್ತಾರೆ?
ರಾಣಿ ಭಾರಿ ಅದಾಳ ಆಕಿ ಆದ್ರು.
you, thank you.
ಎಲ್ಲೋ ರಾಣಿ
ಎಲ್ಲೋ ರಾಣಿ ನಂದು ಎಲ್ಲೋ ಇದ್ದೆ.
ಒಂದು ಹೇಳುದು ಎಲ್ಲೋ.
ಬರ್ತೀನಪ್ಪ, ಆರಾಮಿರ್ರಿ.
ಅಣ್ಣ ವ್ಯಾಪಾರ ಚಲೋ ಐತಣ್ಣ?
ಓಕೆ, ಹಾಂ ಆರಾಮದ್ರಲ್ಲ, ಚೆನ್ನಾಗಿರಿ ಒಟ್ಟೆ.
ಆರಾಮಣ್ಣ, ಆರಾಮ.
ಬರ್ಲೆ?
ಹೋಗೋಣ.
ಹಾಂ ಹಾಂ ಹಾಂ.